ನಮಸ್ತೆ ವೀಕ್ಷಕರೇ, ಇಂದು ನಾವು ಕೆಲವು ಹಿತನುಡಿಗಳನ್ನು ಕೇಳೋಣ. ಕಷ್ಟವೆನಿಸುವ ಕೆಲಸಗಳನ್ನು ಇಷ್ಟಪಟ್ಟು ಮಾಡಿ, ಆಗ ಫಲಿತಾಂಶಗಳು ನಿರೀಕ್ಷಿತ ಮಟ್ಟ ಮೀರಿ ಇರುತ್ತವೆ. ಆಸೆ ಕಳೆದುಕೊಂಡರೆ ಬದುಕಬಹುದು, ಆದರೆ ಆಸಕ್ತಿ ಕಳೆದುಕೊಂಡರೆ ಬದುಕಿನ ಮಾರ್ಗವೇ ಕಳೆದು ಹೋಗಬಹುದು. ಪ್ರತಿಯೊಂದು ಕತ್ತಲೆ ಮನೆಗೆ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇರುತ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸಂತೋಷಕ್ಕೆ ಒಂದು ದಾರಿ ಇದ್ದೇ ಇರುತ್ತದೆ. ಏನೂ ಇಲ್ಲದೆ ಇದ್ದಾಗ ಗಳಿಸಿಕೊಂಡು ಹೋಗು, ಎಲ್ಲವೂ ಇದ್ದಾಗ ಉಳಿಸಿಕೊಂಡು ಹೋಗು. ಯಾರೋ ನಿಮ್ಮನ್ನು ಪ್ರೇರೇಪಿಸಿ ಬದಲಾಯಿಸಬೇಕು ಎಂದು ಕಾಯಬೇಡಿ, ನಿಮ್ಮನ್ನು ನೀವೇ ಬದಲಾಯಿಸಿಕೊಳ್ಳಲು ತಯಾರಾಗಿ. ಧೈರ್ಯ ಮತ್ತು ತಾಳ್ಮೆಯಿಂದ ಮುನ್ನುಗ್ಗಿದರೆ ನೀವು ಕಂಡ ಕನಸುಗಳೆಲ್ಲವೂ ನನಸಾಗುತ್ತವೆ. ವರ್ಷವೆಲ್ಲ ಖಾಲಿ ಇದ್ದ ಭೂಮಿಗೆ ಒಂದು ಮಳೆ ಸಾಕು ಹಸಿರಾಗಲು. ಹಾಗೆ ನಮ್ಮ ಒಂದು ಒಳ್ಳೆಯ ನಿರ್ಧಾರ ಸಾಕು ಜೀವನವನ್ನು ಬದಲಾಯಿಸಲು. ಯಾವತ್ತಾದರೂ ಹಣ ಮತ್ತು ವಿಶ್ವಾಸದ ಮಧ್ಯೆ ಒಂದನ್ನು ಆಯ್ಕೆ ಮಾಡುವ ಸಂದರ್ಭ ಬಂದರೆ ವಿಶ್ವಾಸವನ್ನೇ ಆಯ್ದುಕೊಳ್ಳಿ. ಯಾಕೆಂದರೆ ಹಣವನ್ನು ಯಾವಾಗ ಬೇಕಾದರೂ ಗಳಿಸಬಹುದು. ಕೆಳಗೆ ಬಿದ್ದಾಗಲೇ ಬೇರೂರಿ ಬೆಳೆಯಲು ಅವಕಾಶ ಸಿಗುವುದು. ಬಿದ್ದಾಗ ಬೆಳೆಯದಿದ್ದರೆ ಕೆಳಗೆ ಉಳಿಯುತ್ತೀರಿ. ಹಣವು ಕರೆದುಕೊಂಡು ಹೋಗದ ಎತ್ತರದ ಜಾಗಕ್ಕೆ ಒಳ್ಳೆಯ ಸಂಸ್ಕಾರಗಳು ಮಾತ್ರ ಕರೆದುಕೊಂಡು ಹೋಗಬಲ್ಲವು. ಸಾಧಿಸಲು ಪ್ರತಿಭೆಯೊಂದಿದ್ದರೆ ಸಾಲದು, ಪ್ರತಿದಿನದ ಪ್ರಯತ್ನವೂ ಅಷ್ಟೇ ಮುಖ್ಯ. ಕೆಲವೊಮ್ಮೆ ಎಲ್ಲಿಯೂ ಸಿಗದ ಶಾಂತತೆ ನಾವು ನಮ್ಮ ಆಲೋಚನೆಗಳನ್ನು ಬದಲಾಯಿಸಿದರೆ ಕಂಡುಕೊಳ್ಳುತ್ತೇವೆ. ಪ್ರೀತಿ, ನಮ್ರತೆ ಮತ್ತು ವಿವೇಕವನ್ನು ಹೊಂದಿರುವ ಕುಟುಂಬವು ಸ್ವರ್ಗಕ್ಕಿಂತ ಕಡಿಮೆ ಏನಲ್ಲ. ಪ್ರತಿದಿನ ಬೆಳಗ್ಗೆ ನಾವು ಮತ್ತೆ ಹುಟ್ಟುತ್ತೇವೆ. ಇಂದು ನಾವು ಏನು ಮಾಡುತ್ತೇವೆ ಎಂಬುದು ಅತ್ಯಂತ ಮುಖ್ಯವಾದದ್ದು. ನಿಷ್ಠೆ ಒಂದು ವಿಶಿಷ್ಟ ಲಕ್ಷಣ. ಅದು ನಾವು ಯಾರೆಂಬುದನ್ನು ವ್ಯಾಖ್ಯಾನಿಸುತ್ತದೆ. ಸತ್ಯನಿಷ್ಠೆ ಯಾವಾಗಲೂ ಸುಲಭವಲ್ಲ, ಆದರೆ ಅದು ಬೆಳವಣಿಗೆ, ಸಂಪರ್ಕ ಮತ್ತು ಆಂತರಿಕ ಶಾಂತಿಗೆ ಕಾರಣವಾಗುತ್ತದೆ.
ಬೇರೆಯವರು ನಿಮ್ಮನ್ನು ಕಂಡಾಗ ಅವರು ಖುಷಿಯಾಗುವಷ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿಡಿ. ಸಮಸ್ಯೆಗಳು ಇಲ್ಲದಿರುವುದು ಸಂತೋಷವಲ್ಲ, ಸಂತೃಪ್ತಿಯಿಂದ ಇರುವುದು ಸಂತೋಷವಾಗಿದೆ. ಜೀವನವನ್ನು ನಾವು ತೆಗೆದುಕೊಳ್ಳುವ ಉಸಿರಿನಿಂದ ಅಳೆಯಲಾಗುವುದಿಲ್ಲ, ಆದರೆ ನಮಗೆ ಉಸಿರಾಡಲು ಯೋಗ್ಯವಾದ ಕ್ಷಣಗಳಿಂದ ಅಳೆಯಬಹುದಾಗಿದೆ. ಸವಾಲು ಎದುರಾದಾಗ ನಿಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿ, ಎದುರಿಸಿ, ಮುಂದಿನ ಸವಾಲಿಗೆ ಮುಂದುವರೆಯರಿ, ಅಲ್ಲೇ ನಿಂತು ಕೊರಗದಿರಿ. ಓಕೆ ಸ್ನೇಹಿತರೆ, ನಮ್ಮ ಈ ಪ್ರಯಾಸ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.